Hi friends, welcome to Wonders For You Kannada. Friends, ಈ ವಿಡಿಯೋದಲ್ಲಿ ಪ್ರಪಂಚದಲ್ಲಿಯೇ ಕೆಲವು ವಿಚಿತ್ರವಾಗಿರುವಂಥ ಕುಟುಂಬಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಇರುತ್ತದೆ, ಹಾಗಾಗಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇಷ್ಟ ಆದರೆ ಲೈಕ್ ಕೂಡ ಮಾಡಿ. Number one, Abby and Brittany. Abby and Brittany ಇವರಿಬ್ಬರು ಕೂಡ ಅವಳಿ ಜವಳಿ ಮಕ್ಕಳು. ದೇಹ ಒಂದೇ ಇದ್ದರೂ ಕೂಡ ಎರಡು ತಲೆಯನ್ನು ಹೊಂದಿದ್ದಾರೆ. ಹೌದು, ಎರಡು ತಲೆ, ಒಂದು ಲಿವರ್, ಎರಡು ಹೃದಯಗಳನ್ನು ಹೊಂದಿದ್ದಾರೆ. ಇವರು ಸ್ಕೂಲ್ ಹಾಗೂ ಕಾಲೇಜ್ಗಳಲ್ಲಿ ರ್ಯಾಂಕ್ ಸ್ಟೂಡೆಂಟ್. ಇವರಿಗೆ ಎರಡೂ ಮೆದುಳು ಇರೋದ್ರಿಂದ ಶಾಲಾ ಕಾಲೇಜುಗಳಲ್ಲಿ ಇವರೇ ಟಾಪರ್ ಅಂತ ಹೇಳ್ಬೋದು. ಇವರಿಬ್ಬರಿಗೂ ಮೆದುಳು ಬೇರೆ ಬೇರೆ ಇದ್ದರೂ ಕೂಡ ಇವರಿಬ್ಬರು ಹೊಂದಾಣಿಕೆಯಿಂದ ಜೀವನ ಮಾಡುತ್ತಿದ್ದಾರೆ. ಅಬ್ಬಿ ತನ್ನ ಬಲಗೈಯಿಂದ ಕೆಲಸ ಮಾಡುತ್ತಾಳೆ, ಬ್ರಿಟನಿ ತನ್ನ ಎಡಗೈಯಿಂದ ಕೆಲಸವನ್ನು ಕಂಟ್ರೋಲನ್ನು ಮಾಡ್ತಾಳೆ. ಇವರದು ಕೂಡ ಒಂದು ಫ್ಯಾಮಿಲಿ. ದೇಹ ಒಂದೇ ಇದ್ದರೂ ಕೂಡ ಮನಸ್ಸುಗಳು ಬೇರೆ ಬೇರೆ ಆದರೂ ಕೂಡ ಇವರಿಬ್ಬರು ಹೊಂದಾಣಿಕೆಯಿಂದ ಜೀವನವನ್ನು ಮಾಡುತ್ತಿದ್ದಾರೆ. Number two, the Marshall family. ಈ ಫ್ಯಾಮಿಲಿಯ ವಿಷಯವನ್ನು ಕೇಳಿದ್ರೆ ನಿಜಕ್ಕೂ ಸುಳ್ಳು ಅನಿಸುತ್ತೆ. ಹೌದು, the marshal family ಈ ಕುಟುಂಬದಲ್ಲಿ ಒಬ್ಬಳು ತಾಯಿ ಹಾಗೂ ನಾಲ್ಕು ಜನ ಹೆಣ್ಣು ಮಕ್ಕಳು ಇದ್ದಾರೆ. ಈ ನಾಲ್ಕು ಜನ ಮಕ್ಕಳಿಗೂ ಕೂಡ ಸುಂದರವಾಗಿ ಕಾಣಿಸುವುದಕ್ಕೋಸ್ಕರ ತನ್ನ ತಾಯಿಯೇ ಪ್ಲಾಸ್ಟಿಕ್ ಸರ್ಜರಿಯನ್ನು ಮಾಡಿಸಿದ್ದಾರೆ. ಹೌದು, ಸ್ತನ ಸುಂದರವಾಗಿ ಕಾಣಿಸಲು ಸ್ತನಗಳ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸಿದ್ದಾರೆ. ಇದನ್ನು ಪ್ರತಿ ವರ್ಷವೂ ಕೂಡ ಮಾಡಿಸಬೇಕು. ಇದಕ್ಕಾಗಿ ಪ್ರತಿ ವರ್ಷಕ್ಕೆ ನಲವತ್ತು ಸಾವಿರ ಡಾಲರ್ಗಳನ್ನು ಖರ್ಚು ಮಾಡ್ತಾರೆ. ಅಂದರೆ ನಮ್ಮ ಇಂಡಿಯನ್ ಕರೆನ್ಸಿಯ ಪ್ರಕಾರ ಒಂದು ವರ್ಷಕ್ಕೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿಗಳು ಖರ್ಚು ಆಗುತ್ತೆ. ಈ ಕುಟುಂಬವನ್ನು ಪ್ಲಾಸ್ಟಿಕ್ ಸರ್ಜರಿ ಕುಟುಂಬ ಅಂತ ಕರೀತಾರೆ. ಈ ಕುಟುಂಬ ಇರೋದು ಅಮೇರಿಕಾದಲ್ಲಿ. Number three, Chan family. ಈ ಫ್ಯಾಮಿಲಿ ಇರೋದು ನಮ್ಮ ಭಾರತ ದೇಶದಲ್ಲಿ. ಈ ಫ್ಯಾಮಿಲಿ ಒಟ್ಟು ಜನಸಂಖ್ಯೆ ಕೇಳಿದ್ರೆ ಶಾಕ್ ಆಗೋದು ಗ್ಯಾರಂಟಿ. ಹೌದು, ಈತನ ಹೆಸರು ಜಿಯೋನಾ ಚಾನ್. ಈತನಿಗೆ ಒಟ್ಟು ಮೂವತ್ತೊಂಬತ್ತು ಜನ ಹೆಂಡತಿಯರು, ಹಾಗೆ ತೊಂಬತ್ನಾಲ್ಕು ಜನ ಮಕ್ಕಳಿದ್ದಾರೆ, ಹದಿನಾಲ್ಕು ಜನ ಸೊಸೆಯಂದಿರು, ಹಾಗೆ ಮೂವತ್ತ್ಮೂರು ಜನ ಮೊಮ್ಮಕ್ಕಳು ಇದ್ದಾರೆ. ಒಟ್ಟು ನೂರ ಐವತ್ತು ಜನ ಈ ಫ್ಯಾಮಿಲಿಯಲ್ಲಿ ಇದ್ದಾರೆ. ಈ ಫ್ಯಾಮಿಲಿ ನಮ್ಮ ಭಾರತ ದೇಶದಲ್ಲಿರುವ ಮಿಜೋರಾಂ ರಾಜ್ಯದಲ್ಲಿರುವ ಕುಟುಂಬ. ಇಡೀ ಪ್ರಪಂಚದಲ್ಲಿ ಒಟ್ಟು ಜನಸಂಖ್ಯೆ ಹೊಂದಿರುವ ಫ್ಯಾಮಿಲಿ ಅಂದರೆ ಅದು ಮಿಜೋರಾಂನ ಚಾನ್ ಫ್ಯಾಮಿಲಿ. ಈತ ತನ್ನ ಕುಟುಂಬಕ್ಕಾಗಿಯೇ ನಾಲ್ಕು ಅಂತಸ್ತಿನ ದೊಡ್ಡ ಮನೆಯನ್ನು ಕಟ್ಟಿಸಿಕೊಂಡಿದ್ದಾನೆ. ಆ ಬಿಲ್ಡಿಂಗ್ನಲ್ಲಿ ಪೂರ್ತಿ ಈತನ ಕುಟುಂಬದವರೇ ವಾಸ ಮಾಡುತ್ತಿದ್ದಾರೆ. ನಂಬರ್ ಫೋರ್, ನೈಜೀರಿಯನ್ ಕುಟುಂಬ. ಈತ ತನ್ನ ಹದಿಮೂರು ಜನ ಹೆಂಡತಿಯರನ್ನು ಒಂದೇ ಬಾರಿ ಪ್ರೆಗ್ನೆಂಟ್ ಮಾಡಿರುವ ಫೋಟೋ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗಿತ್ತು. ಹೌದು, ಈತನಿಗೆ ಹದಿಮೂರು ಜನ ಹೆಂಡತಿಯರು ಇದ್ದಾರೆ. ಈ ಹದಿಮೂರು ಜನ ಹೆಂಡತಿಯರನ್ನು ಕೂಡ ಒಂದೇ ಬಾರಿ ಪ್ರೆಗ್ನೆಂಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯ ಫೋಟೋ ಹಂಚಿಕೊಂಡಿದ್ದು, ಈ ಫೋಟೋ ಎರಡು ವರ್ಷಗಳ ಹಿಂದೆ ಭಾರಿ ವೈರಲ್ ಆಗಿತ್ತು. ಆದರೆ ಕೆಲವರು ಹೇಳೋ ಪ್ರಕಾರ ಇದು ಫೇಕ್ ಅಂತ ಹೇಳ್ತಾರೆ, ಇನ್ನು ಕೆಲವರು ಇದು ನಿಜ ಅಂತ ಹೇಳ್ತಾರೆ. ಆದರೆ ಆನ್ಲೈನ್ ವೆಬ್ಸೈಟ್ನಲ್ಲಿ ಸಿಕ್ಕಿರುವ ಮಾಹಿತಿಯ ಪ್ರಕಾರ ಈ ರೀತಿ ಇರೋದು ನಿಜ ಅಂತ ಗೊತ್ತಾಗಿದೆ. ಆದರೆ ಇದು ನೈಜೀರಿಯಾಕ್ಕೆ ಸೇರಿದ ಕುಟುಂಬ ಅಂತ ಗೊತ್ತಾಗಿದೆ. ಆದರೆ ಇದು ನಿಜಾನ ಸುಳ್ಳ ಅಂತ ಕನ್ಫರ್ಮ್ ಆಗಿ ಹೇಳೋದಕ್ಕೆ ಸಾಧ್ಯವಿಲ್ಲ.
Number five, Chauhan family. ಇದು ನಮ್ಮ ಭಾರತ ದೇಶದಲ್ಲಿರುವಂಥ ಫ್ಯಾಮಿಲಿ. ಇವರ ಹೆಸರು ರಾಮರಾವ್ ಸಿಂಗ್ ಚೌಹಾನ್. ಇವರಿಗೆ ಐವತ್ತೇಳು ವರ್ಷ. ಇವರದೊಂದು ವಿಚಿತ್ರವಾದ ಫ್ಯಾಮಿಲಿ. ಇವರ ಫ್ಯಾಮಿಲಿಯಲ್ಲಿ ಒಟ್ಟು ಇಪ್ಪತ್ತೊಂದು ಜನ ಇದ್ದಾರೆ. ಇಪ್ಪತ್ತೊಂದು ಜನ ಕೂಡ ಗಿಡ್ಡರು, ಅಂದರೆ ಕುಳ್ಳಗೆ ಹುಟ್ಟಿದ್ದಾರೆ. ಇದರಲ್ಲಿ ರಾಮರಾವ್ ಸಿಂಗ್ ಚೌಹಾನ್ ರವರು ಒಂದು ವಿಚಿತ್ರವಾದ ಕಾಯಿಲೆಯಿಂದ ಅಥವಾ ಸಮಸ್ಯೆಯಿಂದ ಕುಳ್ಳಗೆ ಹುಟ್ಟಿದ್ದಾರೆ. ಹಾಗೆ ಅವರು ಕುಳ್ಳಗೆ ಇರುವ ಒಂದು ಹುಡುಗಿಯನ್ನು ಕೂಡ ಮದುವೆ ಆಗ್ತಾರೆ. ಹೀಗೆ ಇವರಿಗೆ ಹುಟ್ಟಿರುವ ಮಕ್ಕಳು ಮೊಮ್ಮಕ್ಕಳು ಕೂಡ ಕುಳ್ಳಗೆ ಹುಟ್ಟಿದ್ದಾರೆ. ಪ್ರಪಂಚದಲ್ಲಿಯೇ ಕುಳ್ಳನೆ ಜನಸಂಖ್ಯೆ ಹೊಂದಿರುವ ಕುಟುಂಬ ಎಂಬ ಹೆಗ್ಗಳಿಕೆಗೆ ಈ ಫ್ಯಾಮಿಲಿ ಗುರುತಿಸಿಕೊಂಡಿದ್ದಾರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಈ ವಿಡಿಯೋದಲ್ಲಿ ಹೊಸ ವಿಷಯಗಳನ್ನು ತಿಳಿದುಕೊಂಡಿದ್ದೀನಿ ಅಂದುಕೊಂಡ್ರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ, ಫ್ಯಾಕ್ಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ವಿಡಿಯೋಸ್ ಎಂದು ಸೆಲೆಕ್ಟ್ ಮಾಡಿ. Thanks for watching video.